Hi friends, welcome to my channel. Ninnajothenannakathe ಸೀರಿಯಲ್ನ ಮಹಾ ಸಂಚಿಕೆಯನ್ನು ನಾವೀಗ ನೋಡೋಣ. ಮನಸ್ವಿನಿ ರಹಸ್ಯನ ತಿಳ್ಕೊಬೇಕು ಅಂತ ಹೇಳಿ ಅಜಿತ್ ಭೂಮಿಗೆ ಬೈದು ಒಬ್ಬನೇ ಆಫೀಸ್ಗೆ ಹೋಗಿರ್ತಾನೆ. ಅಜಿತ್ ಹೋಗ್ತಾ ಸ್ಮೈಲ್ ಮಾಡಿ ಹೋಗಿ ನೋಡಿರೋದನ್ನು ಕೇಳಿ ಮನಸ್ವಿನಿ ತುಂಬ ಖುಷಿಯಾಗಿರ್ತಾಳೆ. ಹಾಗೆ ಇಲ್ಲಿ ಬಂದುಬಿಟ್ಟು ಆಫೀಸಿಗೆ ಬಂದು ಅಜಿತ್ ಸತ್ಯಣ್ಣನ ಜೊತೆ ಮಾತಾಡ್ತಾ ಇರ್ತಾನೆ. ಅವಳಿಗೆ ಮತ್ತೆ ಯೋಚನೆ ಮಾಡೋದಕ್ಕೆ ಅವಕಾಶನೇ ಕೊಡಬಾರ್ದು, ಇಲ್ಲೇ ಈಗಲೇ ಕರೆಸ್ಬಿಟ್ಟು ಅವಳದ ರಹಸ್ಯ ಎಲ್ಲ ತಿಳ್ಕೊತೀನಿ ಅಂತ ಹೇಳಿಬಿಟ್ಟು ಅವಳಿಗೆ ಫೋನ್ ಮಾಡ್ತಾನೆ. ಆಗ ಈ ಭೂಮಿಗೆ ಬೇರೆ ಬೈದು ಹೋದ, ನನಗೆ ಬೇರೆ ಫೋನ್ ಮಾಡ್ತಾ ಇದ್ದಾನೆ, ಏನು ವಿಷಯ ಇರ್ಬೋದು ಅಂತ ಹೇಳಿಬಿಟ್ಟು ಹೊರಗಡೆ ಬಂದು ಫೋನ್ ರಿಸೀವ್ ಮಾಡ್ತಾಳೆ. ಅವಳು ಹಿಂದೆಯೇ ಭೂಮಿ ಕೂಡ ಬರ್ತಾಳೆ. ಹಾಯ್ ಮನಸ್ವಿನಿ ಅಂತ ಹೇಳಿ ಅಜಿತ್ ಹೇಳಿದಾಗ, ನೀವು ನನ್ನನ್ನು ಮನಸ್ವಿನಿ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿ ಮನಸ್ವಿನಿ ಕೇಳ್ತಾಳೆ. ಹೌದು, ಆ ಮನೇಲಿ ನಿನಗೆ thanks ಹೇಳೋದಕ್ಕೆ ಆಗಿಲ್ಲ, ಅಪ್ಪಂಗೆ ಇನ್ವೆಸ್ಟರ್ನ ಹುಡ್ಕೊಟ್ಟು ಸಹಾಯ ಮಾಡಿದ್ಯಲ್ಲ, ಅದಕ್ಕೆ thanks ಮತ್ತು ಸಾರಿ, ನಿನ್ನ ಬಗ್ಗೆ ತುಂಬ ಹರ್ಟ್ ಮಾಡಿದ್ದೀನಿ, ಅದಕ್ಕೆಲ್ಲ ಸಾರಿ ಅಂತ ಹೇಳ್ತಾನೆ. ಅಪ್ಪನಿಗೆ ಹೆಲ್ಪ್ ಮಾಡಿರೋದು ಈ ಥರ ಎಲ್ಲ ಹೆಲ್ಪ್ ಆಗ್ತಾಯಿದೆಯಾ, ಒಳ್ಳೇದಾಯಿತು ಅಂತ ಹೇಳಿಬಿಟ್ಟು ಮನಸ್ವಿನಿ ಖುಷಿ ಪಡ್ತಾಳೆ. ಅಲ್ಲೇ ಹಿಂದೆ ಇದನ್ನೆಲ್ಲ ಕೇಳಿಸ್ಕೊತಾ ಇದ್ದ ಭೂಮಿ, ನನಗೆ ಬೈಯೋದು ಈ ಮಾಯಾಂಗಿನ ಜೊತೆ ಚೆನ್ನಾಗಿ ಮಾತಾಡೋದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಇವರು, ಇವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಭೂಮಿ ಬೈಕೋತಾ ಇರ್ತಾಳೆ. ಇಲ್ಲಿ ಅಜಿತ್ ಮಾತು ಮುಂದುವರಿಯುತ್ತೆ. ನಿನ್ನ ಹತ್ರ ಬರೀ ಫೋನಲ್ಲೇ ಸಾರಿ thanks ಹೇಳಿದರೆ ಸಾಕಾಗಲ್ಲ, ನಾನು ನೀನು ಸೇರಿ ಒಂದು ಕಾಫಿ ಡೇಟ್ಗೆ ಹೋಗೋಣ ಅಂತ ಕರೀತಾನೆ. ಏನು ನಾವು ಕಾಫಿ ಡೇಟಾ ಅಂತ ಹೇಳ್ತಾರೆ. ಇಲ್ಲ, ಹಾಗೆ ಸುಮ್ಮನೆ ಕೂತ್ಕೊಂಡು ಮಾತಾಡೋಣ, ನಿನ್ನ ಮೇಲೆ ನಾನು ತುಂಬ ಅಪವಾದಗಳನ್ನೆಲ್ಲ ಹೇಳಿದ್ದೀನಲ್ಲ, ಅದನ್ನೆಲ್ಲ ಮಾತಾಡಿಕೊಂಡು ಒಂದು ಕಾಫಿಗೆ ಬರೋಣ ಅಂತ ಹೇಳ್ತಾನೆ. ಸರ್, ನೀನು ಅದೆಲ್ಲ ನೀನು ಓಕೆ ಅಂದರೆ ಮಾತ್ರ ಅಂತ ಹೇಳ್ತಾನೆ. ನೀವು ಕರೆದ್ರೆ ನಾನು ಎಲ್ಲಿಗೆ ಬೇಕಾದರೂ ಬರ್ತೀನಿ ಅಂತ ಹೇಳಿ ಮನಸ್ವಿನಿ ಹೇಳ್ತಾಳೆ. ಸರಿ ಆಯಿತು ಹೊರಡ್ತೀನಿ ಅಂತ ಹೇಳಿಬಿಟ್ಟು ಹಾಡು ಹೇಳ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಎದುರುಗಡೆ ದೇವಯಾನಿ ಬರ್ತಾಳೆ. ಎಲ್ಲಿಗೆ ಹೊರಟಿದ್ದೀಯಾ ಅಂತ ಹೇಳಿ ಕೇಳ್ತಾಳೆ. ಈಗ ನಾನು ಅಜಿತ್ ಮೀಟಾಗೋಕೆ ಹೋಗ್ತಾ ಇದ್ದೀನಿ ಅಂತೇಳಿ ಗೊತ್ತಾದರೆ ನನ್ನ ಮಗಳನ್ನು ಇವು ಅಜಿತ್ತಿಗೆ ಕೊಡಬೇಕು ಅಂತ ಚೇರ್ ಮೇಲೆ ಟವಲ್ ಹಾಕ್ದವ್ರ ಥರ ಮಾಡ್ತಾಳೆ, ಇವಳಿಗೆ ಹೆಂಗಾದರೂ ಮ್ಯಾನೇಜ್ ಮಾಡಬೇಕಲ್ಲ ಅಂತ ಹೇಳಿದಾಗ, ಮೇಡಮ್ ನನ್ನದೇ ಆದ ಒಂದು ಪರ್ಸ್ನಲ್ ಲೈಫ್ ಇದೆ, ಅದನ್ನು ನಾನು ನಿಮ್ಗೆ ಜೊತೆ ಶೇರ್ ಮಾಡ್ಕೊಳ್ಳುವಷ್ಟು ನನಗೆ ಕಂಫರ್ಟೇಬಲ್ ಇಲ್ಲ ಅಂತ ಹೇಳಿದಾಗ, ಸರಿ ಆಯಿತು ಹೋಗ್ಬಾ ಅಂತ ಹೇಳ್ತಾರೆ. ನಾನೇನು ಅಜಿತ್ನ ಮೀಟಾಗಕ್ಕೆ ಹೋಗ್ತಾ ಇಲ್ಲ, ಬೇಕಾದರೆ ಅವನಿಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಆಯಿತು ಹೋಗ್ಬಾ, ಹುಷಾರು ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಹಾಗೆ thanks ಅಂತ ಹೇಳ್ತಾಳೆ. Thanks ಯಾಕೆ ಅಂತ ಕೇಳಿದಾಗ, ರಾಣಾಯಿಂದ ರಾಮ್ಗೆ ನಾನು ಹೇಳಿರೋ ರೀತಿಯಲ್ಲೇ ಅಮೌಂಟ್ನ ಶೇರ್ ಆಗುವಾಗ ಮಾಡ್ದಿಲ್ಲ ಅದಕ್ಕೆ ಅಂತಾಳೆ. That's okay ma'am ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿಬಿಟ್ಟು ಅವಳು ಹೋಗ್ತಾಳೆ. ಹಬ್ಬ, ಇವಳಿಗೆ ಏನಾದರೂ ಸುಳ್ಳು ಹೇಳಿದರೆ ಇವಳು ನಮ್ಮ ಥರ ಇರಲಿಲ್ಲ, ಈ ಥರ ಹೇಳಿದ್ದೇ ಸರಿ. ಅಜಿತ್ಗೆ ಫೋನ್ ಮಾಡಿದ್ರೂ ಅಜಿತ್ನೇ ಕರೆದಿರೋದ್ರಿಂದ ಅಜಿತ್ನೂ ಸುಳ್ಳೇ ಹೇಳ್ತಾನೆ ಅಂತ ಹೇಳಿಬಿಟ್ಟು ಮನಸ್ವಿನಿ ಅನ್ಕೋತಾಳೆ.
ಇಲ್ಲಿ ಭೂಮಿ ನನಗೆ ಬೈದ್ಬಿಟ್ಟು ಇವಳ ಜೊತೆ ಕಾಫಿ ಕುಡಿಯೋದಕ್ಕೆ ಹೋಗೋಕ್ಕೆ ನನಗೆ ಇಷ್ಟೆಲ್ಲ ಬೈದ್ಬಿಟ್ಟು ಇವ್ರು ಹೋಗ್ತಾ ಇರೋದಾ, ಇವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಇವ್ರನ್ನ ಮಾತ್ರ ನಾನು ಯಾಕೆ ಕೇಳಬೇಕು, ನಾನು ಕೇಳೋದಿಲ್ಲ, ಇವ್ರು ಬರಬೇಡ ಅಂತ ಹೇಳಿದ್ರೆ ನಾನು ಯಾಕೆ ಸುಮ್ಮನೆ ಇರಬೇಕು, ನನಗೇನೋ ಕೆಲಸ ಇಲ್ವಾ, ನಾನು ಹೋಗ್ತೀನಿ, ಇವಳು ದಾರಿಯಲ್ಲಿ ಹೈವೇಯಲ್ಲಿ ಹೋಗಿ ರೀಚ್ ಆಗೋಷ್ಟರಲ್ಲಿ ನಾನು ಅಡ್ಡದಾರಿ ಹಿಡ್ಕೊಂಡು ಹೋಗಿ ರೀಚ್ ಆಗಿರ್ತೀನಿ, ಇವ್ರಿಗೆ ಸರಿಯಾಗಿ ಮಾಡಿಸ್ತೀನಿ ಅಂತ ಹೇಳಿ ಭೂಮಿನೂ ಹೊರಡ್ತಾಳೆ. ಅಜಿತ ಇಲ್ಲಿ ಮನಸ್ವಿನಿ ಜೊತೆ ಆಡ್ತಿರೋ ಮಾತನ್ನೆಲ್ಲ ಸತ್ಯಣ್ಣ ಕೇಳಿಸ್ಕೊಂಡು, ಸರಿಯಪ್ಪ ಈ ಆಟಕ್ಕೆ ನಾನಿಲ್ಲ, ಎರಡು ದೋಣಿ ಮೇಲೆ ಕಾಲಿಟ್ಟಿದೀಯಾ, ಮುಳುಗೋಗದೇ ಇದ್ದರೆ ಸಾಕು, ಇಬ್ಬಿಬ್ಬರು ಹುಡುಗಿರ ಜೊತೆ ಪ್ರೀತಿ ಪ್ರೇಮ ಅಂತ ನಾಟಕ ಮಾಡ್ತಾ ಇದೀಯಾ, ಹುಷಾರಾಗಿ ಮಾಡು, ನಾನು ಹೊರಡ್ತೀನಿ, ನನ್ನ ಕೋರ್ಟಲ್ಲಿ ಕೆಲಸ ಇದೆ ಅಂತ ಸತ್ಯಣ್ಣ ಹೊರಡ್ತಾರೆ. ಇಲ್ಲಿ ಭೂಮಿ ಬಂದುಬಿಡ್ತಾಳೆ. ಅಷ್ಟೊತ್ತಿಗೂ ಬಂದ್ಯಮ್ಮ ಬಾ ಬಾ ಅಂತ ಹೇಳಿ ಕರೀತಾರೆ. ಇಲ್ಲಿ ಮನಸ್ವಿನಿ ಬಂದು ಅಜಿತ್ ಅವರಿಲ್ವಾ ಅಂತ ಕೇಳ್ತಾರೆ. ಅಜಿತ್ ಅವರ ಸ್ಟೇಷನಲ್ಲಿದ್ದಾರೆ ಅಂತ ಹೇಳಿಬಿಟ್ಟು ಮನಸ್ವಿನ ಒಳಗೆ ಕಳಿಸ್ತಾರೆ. ಅಣ್ಣ ಅವಳು ಬಂದ್ಲಾ ಮಾಯಾಂಗಿನಿ ಅಂತ ಹೇಳ್ತಾರೆ. ಅವಳು ಯಾರಮ್ಮ ಅಂತ ಕೇಳ್ತಾರೆ. ಅದೇ ಆ ಮನಸ್ವಿನಿ, ಡೂಪ್ಲಿಕೇಟ್ ಮನಸ್ವಿನಿ ಸಾಹೇಬರು ಅವಳ ಜೊತೆ ಕಾಫಿ ಕುಡಿಯೋಕ್ಕೋಸ್ಕರ ನನ್ನ ಮೇಲೆ ಬೈದು ರೇಗಾಡಿ ಬಂದಿದ್ದಾರೆ, ಎಷ್ಟು ಕೊಬ್ಬಿರಬೇಡ ಅವರಿಗೆ ಅಂತ ಹೇಳಿಬಿಟ್ಟು ತುಂಬ ಗಲಾಟೆ ಮಾಡ್ತಾಳೆ. ಓ ಇವಳು ತುಂಬ ಬೆಳವಣಿಗೆ ಆಗಿದೆ, ಈ ಬೆಳವಣಿಗೆ ತುಂಬ ಒಳ್ಳೆಯದೆ ಅಂತ ಹೇಳಿಬಿಟ್ಟು, ಅಲ್ಲ ನೀನು ಯಾಕೆ ಅಜಿತ್ ಮೇಲೆ ಅಷ್ಟೊಂದು ಕೋಪ ಮಾಡ್ಕೋತಾ ಇರೋದು ಅಂತ ಹೇಳ್ತಾರೆ. ಹಾಗೇನಿಲ್ಲ, ಮಾಯಾಂಗಿನಿ ಅವಳು ಡೂಪ್ಲಿಕೇಟ್ ಇದ್ದಾಳಲ್ಲ, ಅವಳು ನಮ್ಮ ಸಾಹೇಬರ ಬಲೆ ಬೀಳಬಾರ್ದು ಅಂತ ಅಷ್ಟೇ ಅಂತ ಹೇಳಿಬಿಟ್ಟು ಭೂಮಿ ಅವಳನ್ನು ಸಮಜಾಯಿಷಿ ಕೊಟ್ಕೊಳ್ಳೋಕೆ ನೋಡ್ತಾಳೆ. ಇಲ್ಲಿ ಪುರುಷೋತ್ತಮ್ಗೆ ಪ್ರಜ್ಞೆ ಬಂದಿದೆ. ಪ್ರಜ್ಞೆ ಬಂದ ತಕ್ಷಣ ಅವನಿಗೆ ಶಾರದಾನ ಶೂಟ್ ಮಾಡಿರೋದು ದೇವಯಾನಿ ಅದೆಲ್ಲ ನೆನಪಾಗಿದೆ. ಹೇಗಾದರೂ ಮಾಡಿ ಶ್ರವಣ್ ಸಾಹೇಬ್ರಿಗೆ ಸತ್ಯ ಹೇಳಬೇಕು ಅಂತ ಹೇಳಿಬಿಟ್ಟು ಒದ್ದಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಏನೋ ಬಿದ್ದು ಶಬ್ದ ಆಗುತ್ತೆ. ಹೊರಗಡೆ ಇದ್ದ ಕಾನ್ಸ್ಟೇಬಲ್ ಬರ್ತಾರೆ. ಬಂದಾಗ ನನಗೆ ಪ್ರಜ್ಞೆ ಬಂದಿದೆ, ಆದರೆ ಯಾರಿಗೂ ಹೇಳಬೇಡ, ಶ್ರವಣ್ ಸಾಹೇಬ್ರನ್ನ ಕರಿ, ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಅವನು ಸರಿ ಆಯಿತು ಅಂತ ಹೇಳಿಬಿಟ್ಟು ಹೊರಗಡೆ ಬಂದು ಅಜಿತ್ಗೆ ಫೋನ್ ಮಾಡ್ತಾನೆ. ಆದರೆ ಅಜಿತ್ ಇಲ್ಲಿ ಮನಸ್ವಿನಿ ಜೊತೆ ಮಾತಾಡ್ತಾ ಇರೋದ್ರಿಂದ ಮನಸ್ವಿನಿ ನನಗಿಂತ ಫೋನ್ ಕಾಲ್ ಇಂಪಾರ್ಟೆಂಟಾ, ಸ್ವಲ್ಪ ಆಮೇಲೆ ಮಾತಾಡ್ಬೋದಲ್ಲ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಜಿತ್ ಫೋನ್ ರಿಸೀವ್ ಮಾಡೋದೇ ಇಲ್ಲ. ಎರಡು ಸಲ ಮಾಡಿದರೂ ರಿಸೀವ್ ಮಾಡೋದಿಲ್ಲ. ಸರಿ ಅಂತ ಹೇಳಿಬಿಟ್ಟು ಶ್ರವಣ್ಗೆ ಫೋನ್ ಮಾಡ್ತಾನೆ. ಶ್ರವಣ್ ಮನೇಲಿರ್ತಾನೆ. ಮನೇಲಿದ್ದಾಗ ಏನೋ ಪುರುಷೋತ್ತಮ್ಗೆ ಪ್ರಜ್ಞೆ ಬಂದಿದೆ ಅಂತ ಎಲ್ರಿಗೂ ಕೇಳೋ ಹಾಗೆ ಹೇಳ್ತಾನೆ. ಆಗ ದೇವ್ಯಾನಿ ಗಾಬರಿ ಆಗ್ತಾಳೆ. ಸರಿ ಆಯಿತು, ನಾನು ಈಗಲೇ ಬರ್ತೀನಿ ಅಂತ ಹೇಳಿಬಿಟ್ಟು ಪುರುಷೋತ್ತಮ್ ಕೂಡ ಪುರುಷೋತ್ತಮ್ನ ನೋಡೋದಕ್ಕೆ ಶ್ರವಣ್ ಕೂಡ ಹೊರಡ್ತಾನೆ. ಶ್ರವಣ್ ಮನಸ್ವಿನಿನ ಇಲ್ಲಿ ಪ್ರಶ್ನೆ ಮಾಡ್ತಾ ಇರ್ತಾನೆ ಅಜಿತ್, ನೀನು ಎಲ್ಲಿರೋದು, ಹೇಗಿದ್ದೆ, ಎಷ್ಟು ದಿನ ಎಲ್ಲಿ ಸ್ಟಡಿ ಮಾಡಿದ್ದೆ ಅಂತೆಲ್ಲ ಅವಳ ಬಗ್ಗೆ ವಿಚಾರ ಮಾಡ್ತಾ ಇರ್ತಾನೆ. ಮನಸ್ವಿನಿಗೆ ಇವನು ಕರೆಸಿರೋದು ಡೇಟ್ಗೋಸ್ಕರ ಅಲ್ಲ, ನಾನು ಇನ್ವೆಸ್ಟಿಗೇಷನ್ ಮಾಡೋಕ್ಕೋಸ್ಕರ ಅಂತ ತಿಳಿದು ಕ್ಲೆವರಾಗಿ, ನೀವು ಇಲ್ಲಿ ಇನ್ವೆಸ್ಟಿಗೇಷನ್ ಕರೆಸಿದ್ರು ಅಥವಾ ಮಾತಾಡ್ಸೋಕೆ ಕರೆಸಿದ್ರು ಅಂತ ಕೇಳ್ತಾರೆ. ನೀವು ಇಷ್ಟೆಲ್ಲ ಪ್ರೀತಿಯಿಂದ ಮಾತಾಡಿ ನನ್ನನ್ನು ಯಾಮಾರಿಸ್ಬೋದು ಅಂತ, ನಿಮ್ಮ ಮಾವನ ಮಗಳನ್ನ ಯಾಮಾರಿಸ್ಬೋದು ಅಂತ ಅದು ಹೇಗೆ ಅಂದ್ಕೊಂಡ್ರಿ ಅಂತ ಹೇಳಿ ಮನಸ್ವಿನಿ ಕೇಳಿದಾಗ, ನೀನು ನಮ್ಮ ಮಾವನ ಮಗಳಲ್ಲ, ನೀನು ಡೂಪ್ಲಿಕೇಟ್ ಅಂತ ಹೇಳಿಬಿಟ್ಟು ಅವಳ ಜೊತೆ ಜಗಳ ಮಾಡ್ತಾರೆ. ಅಲ್ಲ, ಆ ಟೀ ಅಂಗಡಿ ಜೊತೆ ನೀವು ಅಂತ, ಟೀ ಅಂಗಡಿ ಅಲ್ಲ ಭೂಮಿ, ಅವಳು ನಾನು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿರೋ ಹೆಂಡತಿ, ಅವಳ ಹೆಸರು ಭೂಮಿ ಅಂತ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡಿ, ಇನ್ನೊಂದು ಸಲ ಈ ಥರ ನನ್ನನ್ನು ಸ್ಟೇಷನ್ಗೆ ಕರೆಸಿದ್ರೆ ಚೆನ್ನಾಗಿರಲ್ಲ, ನಾನು ಅಪ್ಪಂಗೆ ಹೇಳಬೇಕಾಗತ್ತೆ. ಅಪ್ಪಂಗೆ ಹೇಳಿದ್ರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಿದೆ ತಾನೆ, ಅದು ಇಂಡೈರೆಕ್ಟಾಗಿ ನಿಮ್ಮ ಹೆಂಡತಿ ಭೂಮಿ ಮೇಲೆ ಬ್ಲೇಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಬೈದ್ಬಿಟ್ಟು ಅವಳು ಹೊರಟೋಗ್ತಾಳೆ. ಆಗ ಭೂಮಿ ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಾರೆ. ಭೂಮಿ, ಅಯ್ಯೋ ಸಾಹೇಬ್ರು ಇದನ್ನೆಲ್ಲ ಇವಳಿಂದ ಸತ್ಯ ಬಿಡಿಸೋದಕ್ಕೆ ಮಾಡಿದ್ದು, ನಾನೇ ತಪ್ಪಾಗಿ ತಿಳ್ಕೊಂಬಿಟ್ನಲ್ಲ ಅಂತ ಹೇಳಿಬಿಟ್ಟು ಬೇಜಾರು ಮಾಡ್ಕೊತಾಳೆ. ಆಮೇಲೆ ಬಂದು, ಸಾಹೇಬ್ರೆ ನೀವು ಮುಂಚೆ ಹಿಂಗೆ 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 ಅಂತ ಹೇಳಿದಿದ್ರೆ ನಾನು ಹೇಳ್ತಿರ್ಲಿಲ್ವ ಈ ಪ್ಲ್ಯಾನ್ ವರ್ಕೌಟ್ ಆಗಲ್ಲ ಅಂತ ಹೇಳಿಬಿಟ್ಟು, ನನಗೆ ಇದನ್ನೆಲ್ಲ ಮಾಡೋದಕ್ಕೋಸ್ಕರ ನನಗೆ ಎಲ್ಲರ ಮುಂದೆ ಬಾಯಿಗೆ ಬಂದಾಗ ಬೈದು ಬಂದ್ರ ಅಂತ ಹೇಳಿಬಿಟ್ಟು ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಅವನಿಗೆ ಫೋನ್ ನೋಡ್ತಾನೆ ಅಜಿತ. ಓ, PC ಇಷ್ಟೊಂದು ಸಲ ಫೋನ್ ಮಾಡಿದರೆ ಏನು ವಿಷಯ ಇರ್ಬೋದು ಅಂತ ಹೇಳಿ ಫೋನ್ ಮಾಡಿದಾಗ, ಸರ್ ಪುರುಷೋತ್ತಮ್ಗೆ ಪ್ರಜ್ಞೆ ಬಂದಿದೆ, ನೀವು ಫೋನ್ ಮಾಡಿದೆ ರಿಸೀವ್ ಮಾಡಿಲ್ಲ, ಶ್ರವಣ್ ಸಾಹೇಬ್ರಿಗೂ ಫೋನ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ಈಗಲೇ ಬರ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಫೋನ್ ಇಟ್ಟು ಭೂಮಿ ಮತ್ತು ಸತ್ಯಂಗೆ ನೀವಿಬ್ಬರು ಮನೆಗೆ ಹೋಗಿ, ಪುರುಷೋತ್ತಮ್ಗೆ ಪ್ರಜ್ಞೆ ಬಂದಿದೆ, ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ಹೇಳಿ ಹೊರಟೋಗ್ತಾನೆ. ಅತ್ತೆ ಬಗ್ಗೆ ಏನಾದರೂ ವಿಷಯ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಖುಷಿಯಲ್ಲಿರ್ತಾರೆ. ಹಾಗೆ ಭೂಮಿ ಕೂಡ ಶ್ರವಣ್ ಸಾಹೇಬ್ರ ಹೆಂಡತಿ ಬಗ್ಗೆ ವಿಷಯ ಗೊತ್ತಾದರೆ ಸಾಕು ಅಂತ ದೇವ್ರ ಹತ್ರ ಬೇಡ್ಕೋತಾಳೆ. ಇಲ್ಲಿ ಪ್ರಜ್ಞೆ ಬಂದಿರೋ ಪುರುಷೋತ್ತಮ್ ದೇವಯಾನಿ ಜೊತೆ, ನನಗೆ ಪ್ರತಿ ಸಲ ಪ್ರಜ್ಞೆ ಬಂದಾಗ ಏನೋ ಕೊಟ್ಟು ಮಲಗಿಸ್ತಾ ಇದ್ರು, ಇವರೆಲ್ಲ ದೇವಯಾನಿ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಹೇಳಿ ಅನಿಸುತ್ತೆ, ನಾನು ಇಲ್ಲಿರೋದು ಸೇಫ್ ಅಲ್ಲ, ಈ PC ಕೂಡ ಅವ್ರ ಕಡೆಯೇ ಆಗಿರ್ತಾನೆ, ನಾನು ಇಲ್ಲಿಂದ ತಪ್ಪಿಸ್ಕೊಳ್ಳೋದೇ ಸರಿ ಅಂತ ಹೇಳಿಬಿಟ್ಟು ಪುರುಷೋತ್ತಮ್ ತಪ್ಪಿಸ್ಕೊಂಡು ಬಿಡ್ತಾನೆ, ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ಕಾನ್ಸ್ಟೇಬಲ್, ಅಯ್ಯೋ ಪ್ರಜ್ಞೆ ಬಂದಿರೋದು ಡಾಕ್ಟ್ರಿಗೆ ಹೇಳಿಲ್ವಲ್ಲ ಅಂತ ಹೇಳಿಬಿಟ್ಟು ಡಾಕ್ಟ್ರಿಗೆ ಹೇಳೋದಕ್ಕೆ ಹೋಗ್ತಾನೆ. ಆ ಗ್ಯಾಪಲ್ಲಿ ಪುರುಷೋತ್ತಮ್ ತಪ್ಪಿಸ್ಕೊಂಡು ಹೋಗಿರ್ತಾನೆ. ಶ್ರವಣ್ ಕೂಡ ಅದೇ ಟೈಮ್ಗೆ ಹಾಸ್ಪಿಟಲ್ಗೆ ಬರ್ತಾನೆ. ಬಂದಾಗ ಪುರುಷೋತ್ತಮ್ ಪುರುಷೋತ್ತಮ್ ಅಂತ ಹುಡುಕ್ತಾನೆ, ಆದರೆ ಎಲ್ಲೂ ಕಾಣಿಸೋದಿಲ್ಲ. ಆಗ ಡಾಕ್ಟರ್ ಕೂಡ ಬಂದು ನೋಡ್ತಾರೆ, ಪುರುಷೋತ್ತಮ್ ಎಲ್ಲೋ ತಪ್ಪಿಸ್ಕೊಂಡಿದ್ದಾನೆ. ಆಗ ಶ್ರವಣ್ಗೆ ತುಂಬ ಕೋಪ ಬಂದು, ಏನು ಇರ್ರೆಸ್ಪಾನ್ಸಿಬಲ್ ಇದ್ದೀರಾ, ನಿಮ್ಮ ಮೇಲೆ ಕೇಸ್ ಹಾಕಿ ಕಂಪ್ಲೇಂಟ್ ಹಾಕ್ತೀನಿ ನಾನು ಅಂತೆಲ್ಲ ಹೇಳ್ತಾ ಇರ್ತಾರೆ. ಸರ್ ಹಾಗೆಲ್ಲ ಮಾಡಬೇಡಿ, ಹುಡ್ಕೋಣ ಅಂತ ಹೇಳ್ಬಿಟ್ಟು CC camera ನೋಡೋದಕ್ಕೆ ಕರ್ಕೊಂಡು ಹೋಗ್ತಾರೆ. PC ಅಜಿತ್ಗೆ ಫೋನ್ ಮಾಡಿ, ಸಾಹೇಬ್ರೆ ತಪ್ಪಾಯಿತು, ಪುರುಷೋತ್ತಮ್ ತಪ್ಪಿಸ್ಕೊಂಡು ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ಹೇಗೆ ನಿಮ್ಮನ್ನಲ್ಲಿ ಇಟ್ಟಿರೋದು ಏನಕ್ಕೆ ಅಂತ ಹೇಳ್ಬಿಟ್ಟು ಬೈತಾನೆ. ಸರಿ ಆಯಿತು, ನಾನು ಹಾಸ್ಪಿಟಲ್ಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ ಕೂಡ ಹಾಸ್ಪಿಟಲ್ಗೆ ಹೋಗ್ತಾನೆ. ಇಬ್ಬರು CCTV ನೋಡ್ತಾರೆ. CCTV ನೋಡಿದಾಗ ಪುರುಷೋತ್ತಮಾಗೆ ತಪ್ಪಿಸ್ಕೊಂಡು ಓಡೋಗಿರೋದು, ಅವ್ನು ಭಯದಲ್ಲಿರೋದು ಅಂತ ಗೊತ್ತಾಗುತ್ತೆ. ಪುರುಷೋತ್ತಮ್ ನೋಡಿದರೆ ಏನೋ ಭಯದಲ್ಲಿ ಓಡೋಗಿದ್ದಾನೆ ಅನ್ಸುತ್ತೆ, ಆದರೆ ಅವನಿಗೆ ಯಾರು ಭಯ ಇರ್ಬೋದು ಅಂತ ಶ್ರವಣ್ ಮತ್ತು ಅಜಿತ್ ಇಬ್ಬರು ಯೋಚನೆ ಮಾಡ್ತಾರೆ. ಯಾವುದೇ ಭಯ ಇದ್ದರೂ ನಾನು ಅವನನ್ನು ಹುಡುಕದೆ ಬಿಡೋದಿಲ್ಲ ಅಂತ ಅಜಿತ್ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ದೇವಯಾನಿ ಮನಸ್ವಿನಿಗೆ ಫೋನ್ ಮಾಡಿ ಏನಾಯಿತು ಅಂತ ಅಪ್ಡೇಟ್ ಕೊಟ್ಟಾಗ ಅವಳು ತಪ್ಪಿಸ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಆಗ ಗಾಬರಿ ಆಗಿರೋ ದೇವಯಾನಿ ಏನು ಮಾಡೋದಂತ ಯೋಚನೆ ಮಾಡ್ತಾ ಇರ್ತಾಳೆ.
ಇಲ್ಲಿ ಅಜಿತ್ ಕೂಡ ಅಜಿತ್ಗೆ ಭೂಮಿ ಫೋನ್ ಮಾಡ್ತಾಳೆ, ಸಿಕ್ಕಿದ್ರೆ ಸಾಹೇಬರು ಅಂತ ಕೇಳೋದಕ್ಕೆ. ಫೋನ್ ಮಾಡಿದಾಗ ಇಲ್ಲ ಅವ್ನು ತಪ್ಪಿಸ್ಕೊಂಡಿದ್ದಾನೆ ಅಂತ ವಿಷಯ ಹೇಳ್ತಾರೆ. ನೀವಿಬ್ಬರು ಮನೆಗೆ ಹೋಗಿ ಫಸ್ಟ್ ಪುಣ್ಯ ಕಟ್ಕೊಳ್ಳಿ, ಆಮೇಲೆ ನಾನು ಫೋನ್ ಮಾಡ್ತೀನಿ, ಪದೇ ಪದೇ ಫೋನ್ ಮಾಡಬೇಡಿ ಅಂತ ಬೈತಾನೆ. ಆಗ ಸತ್ಯ ಅದು ತಿಳಿದು ಸರಿ ನಾವಿಬ್ಬರು ಹೋಗೋಣ ಅಂತ ಅವರಿಬ್ಬರು ಹೊರಡ್ತಾರೆ. ಹೋಗೋ ಮಧ್ಯದಲ್ಲಿ ಗಾಡಿ ಪಂಚರಾಗಿ ಇಬ್ಬರು ತಳ್ಕೊಂಡು ಹೋಗ್ತಾ ಇರ್ತಾರೆ. ಆ ಪುರುಷೋತ್ತಮ್ ತಪ್ಪಿಸ್ಕೊಂಡು ರೋಡಲ್ಲಿ ಹುಡುಕ್ತಾ ಬರ್ತಾ ಇರ್ತಾನೆ. ಹುಡುಕ್ತಾ ಬರ್ತಾ ಇರುವಾಗ ಅಲ್ಲಿರೋ ಭೂಮಿನ ನೋಡಿಬಿಟ್ಟು ಇವಳೇ ಇರ್ಬೋದು ನಮ್ಮ ಶ್ರವಣ್ ಸಾಹೇಬ್ರ ಮಗಳು, ಇವಳಿಗಾದರೂ ವಿಷಯ ತಿಳಿಸ್ತೀನಿ ಅಂತ ಹೇಳಿಬಿಟ್ಟು ಬರ್ತಾ ಇರ್ತಾರೆ. ಆವಾಗ ಭೂಮಿ ಕೂಡ ಅವ್ರು ಬರೋದನ್ನು ನೋಡ್ತಾಳೆ. ಸಾಹೇಬ್ರೆ ಇವರೇ ತಪ್ಪಿಸ್ಕೊಂಡ್ರು ಅಂತ ಹೇಳಿದ್ರಲ್ಲ ಪುರುಷೋತ್ತಮ್ ಇವರೇ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾಳೆ. ಹೌದು ಅಂತ ಹೇಳಿಬಿಟ್ಟು ಅವರಿಬ್ಬರು ಹತ್ತಿರ ಬರುವಾಗ ಹಿಂದೆಯಿಂದ ಬಂದು ಯಾರೋ ಶೂಟ್ ಮಾಡ್ತಾರೆ. ಅದು ಬೇರೆ ಯಾರಾಗಿರಲ್ಲ, ರಾಣಾ ಆಗಿರ್ತಾನೆ. ಬಟ್ ರಾಣಾನ ಪರಿಚಯ ಇವ್ರು ಯಾರಿಗೂ ಇಲ್ಲಿ ಇರೋದಿಲ್ಲ. ಹಾಗಾಗಿ ರಾಣಾ ಹೊರಗಡೆ ಕಾರ್ ಒಳಗಡೆಯಿಂದನೇ ಕೂತ್ಕೊಂಡು ಕೈ ಹಾಕಿ ಗನ್ ಶೂಟ್ ಮಾಡ್ತಾನೆ. ಪುರುಷೋತ್ತಮ್ ಅಲ್ಲಿಗೆ ಬಿದ್ದೋಗ್ತಾನೆ. ಬಿದ್ದೋದಾಗ ಅದು ಗೊತ್ತಾಗಿ ಅಜಿತ್ಗೆ ಫೋನ್ ಮಾಡಿ ಹೇಳ್ತಾರೆ, ಇಲ್ಲಿ ಪುರುಷೋತ್ತಮ್ ಸಿಕ್ಕಿದ್ದಾನೆ, ಅವನಿಗೆ ಯಾರೋ ಶೂಟ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಆಗ ಅಜಿತ್ ಹೇಳ್ತಾನೆ, ಅವರನ್ನು ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ, ಆಮೇಲೆ ನಾನು ಹಾಸ್ಪಿಟಲ್ಗೆ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿಬಿಟ್ಟು ಎಲ್ಲರೂ ಹಾಸ್ಪಿಟಲ್ಗೆ ಹೋಗ್ತಾರೆ. ಇಲ್ಲಿ ದೇವಯಾನಿ ಫೋನ್ ಮಾಡಿ ದೇವಯಾನಿ ಮನಸ್ವಿನಿ ಹತ್ರ ಮಾತಾಡಿರ್ತಾಳೆ. ಆಗ ದೇವಯಾನಿ ಮನೆಯವರ ಸಂಗೀತ ಮತ್ತು ಅಜ್ಜಿ ಬಂದು ಏನಾದರೂ ಗೊತ್ತಾಯ್ತಾ, ನಾವು ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳಿ ಕೇಳ್ತಾರೆ. ಆಗ ಪುರುಷೋತ್ತಮ್ ಸತ್ತೋದ್ನಂತೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಶಾಕಾಗಿ ಅಯ್ಯೋ ಇನ್ನೂ ನಮಗೆ ಶಾರದಾ ವಿಷಯ ತಿಳಿಯೋದೇ ಇಲ್ಲ ಅಂತ ಬೇಜಾರು ಮಾಡ್ಕೋತಾರೆ. ಅಜಿತ್ ಹಾಸ್ಪಿಟಲ್ಗೆ ಬರ್ತಾನೆ. ಶ್ರವಣ್ ಮತ್ತು ಮನಸ್ವಿನಿ ಕೂಡ ಹಾಸ್ಪಿಟಲ್ಗೆ ಬರ್ತಾರೆ. ಏನಾಯಿತು ಅಂತ ಕೇಳಿದಾಗ ಆಪ್ರೇಷನ್ ನಡೀತಾ ಇದೆ ಅಂತ ಹೇಳಿ ಸತ್ಯ ಹೇಳ್ತಾನೆ. ಆವಾಗ ಡಾಕ್ಟರ್ ಹೊರಗೆ ಬರ್ತಾರೆ. ಡಾಕ್ಟರ್ ಪುರುಷೋತ್ತಮ್ಗೆ ಏನಾಗಿಲ್ಲಲ್ವ ಅಂತ ಕೇಳ್ತಾರೆ. So he's out of danger, ಬುಲೆಟ್ನ ತೆಗೆದಿದ್ದೀವಿ ಅಂತ ಹೇಳ್ತಾರೆ. ಇನ್ನು ಹೋಗಿ ಮಾತಾಡ್ಬೋದು ಅಂತ ಅಜಿತ್ ಕೇಳಿದಾಗ ಇಲ್ಲ ಸ್ವಲ್ಪ ಹೊತ್ತು ಬೇಕು, ಅವ್ರು ಕೋಮಾಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಆಗ ಇವರು ಸರಿ ಹೇಗೋ ಬದುಕಿದಾನಲ್ಲ ಅಂತ ಹೇಳ್ಬಿಟ್ಟು ಶ್ರವಣ್ ಸಮಾಧಾನ ಆಗ್ತಾನೆ. ಮನಸ್ವಿನಿ ಇರು ಅಪ್ಪ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾಳೆ. ಹೋಗ್ಬಿಟ್ಟು ದೇವಯಾನಿ ಹೋಗ್ಬಿಟ್ಟು ನಾ ಪುರುಷೋತ್ತಮ್ ಅಂತ ಕೇಳಿದಾಗ ಇಲ್ಲ ಅವ್ನು ಬದುಕಿದ್ದಾನೆ, ಮತ್ತೆ ಕೋಮಾಗೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಮನು ಅವ್ನು ಮೊದಲು ಇದ್ದಿದ್ದು ಕೋಮಾದಲ್ಲೇ ಅಲ್ವಾ ಅಂತ ಕೇಳ್ತಾರೆ. ಹೌದು, ಈಗ ಮತ್ತೆ ಕೋಮಾಗೆ ಹೋಗಿದ್ದಾನೆ, ಅವನು ಔಟ್ ಆಫ್ ಡೇಂಜರ್ ಇದ್ದಾನೆ ಅಂತ ಹೇಳ್ತಾರೆ. ಆಗ ಪುರುಷೋತ್ತಮ್ನ ಬಿಟ್ಟಿದ್ದೇ ತಪ್ಪಾಯಿತು, ಅವ್ನಿಗೇನಾದರೂ ಒಂದು ಮಾಡಲೇಬೇಕು, ಈ ಡಾಕ್ಟರ್ಗೆ ಹೇಳಿ ಅವನನ್ನು ಮುಗಿಸೋದಕ್ಕೆ ಅಂತ ಹೇಳ್ತಾರೆ. ಇಲ್ಲ ಹಾಗೆ ಮಾಡೋದಕ್ಕಾಗಲ್ಲ, ಅಜಿತ್ ಟೈಟ್ ಸೆಕ್ಯೂರಿಟಿ ಅರೇಂಜ್ ಮಾಡಿದ್ದಾನೆ, ಅದಲ್ಲದೆ ಅವನು ಬೇರೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾನೆ ಅಂತ ಹೇಳ್ತಾರೆ. ಆಗ ಏನು ಮಾಡೋದು ಅಂತ ದೇವಯಾನಿ ತುಂಬ ಗಾಬರಿಯಲ್ಲಿ ಇರ್ತಾಳೆ. ಹಾಗೆ ರಾಣಾ ಕೂಡ ಫೋನ್ ಮಾಡಿ thanks ಹೇಳಿರ್ತಾಳೆ, ನೀನು ಮಾಡಿ ಶೂಟ್ ಮಾಡಿದ್ದು ತುಂಬ ಉಪಕಾರ ಆಯಿತು ಅಂತ. ನಾನು ನಿಮ್ಮ ಕ್ರೈಮಲ್ಲಿ ಪಾರ್ಟ್ನರ್ ಅಲ್ವಾ, ಒಳ್ಳೆ ನಿಮ್ಗೆ ಹೇಳಿದ್ದೆ ಮಾಡ್ತೀನಿ, ಆದರೆ ಇದಕ್ಕೆಲ್ಲ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಂತ ಹೇಳಿರ್ತಾನೆ. ನಿಮ್ಮ ಎಕ್ಸ್ಪೆಕ್ಟೇಷನ್ಗೆಲ್ಲ ಬೇಗ ತಲುಪುತ್ತೆ ಅಂತ ದೇವಯಾನಿ ಕೂಡ ಹೇಳಿರ್ತಾಳೆ. ಎಲ್ಲರೂ ರಾತ್ರಿ ಆಗುತ್ತೆ, ಮನೆಗೆ ಬರ್ತಾರೆ. ಪುರುಷೋತ್ತಮ್ನ ಶೂಟ್ ಮಾಡಿದ್ದು ಯಾರು, ಯಾರೋ ನಮ್ಮ ಫ್ಯಾಮಿಲಿ ಮೇಲೆ ತುಂಬ ದ್ವೇಷ ಇಟ್ಕೊಂಡಿದ್ದಾರೆ ಅನಿಸುತ್ತೆ. ಅವರೇ ಯಾರು ಹೀಗೆ ಮಾಡ್ತಿದ್ದಾರೆ, ಅವರು ಬರೀ ಫ್ಯಾಮಿಲಿ ಮೇಲೆ ದ್ವೇಷ ಇದ್ದವ್ರ ಥರ ಕಾಣಿಸಲ್ಲ, ಶಾರದಾ ಮೇಲೂ ಏನೋ ದ್ವೇಷ ಇದೆ ಅನಿಸುತ್ತೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಅದು ಯಾರೇ ಆಗಿರಲಿ ಅವ್ರು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಅವರನ್ನು ಅರೆಸ್ಟ್ ಮಾಡಿ ಅವರನ್ನು ಗುಂಡೇಟಿಗೆ ಬಲಿ ಮಾಡೇ ಮಾಡ್ತೀನಿ ಅಂತ, ಅತ್ತೆ ಬಗ್ಗೆ ನಾವು ವಿಷಯ ತಿಳ್ಕೊಳ್ಳೇಬೇಕು ಅಂತ ಹೇಳಿಬಿಟ್ಟು ಅಜಿತ ಹೇಳ್ತಾನೆ. ಆಗ ದೇವಯಾನಿ, ನಾವು ಯಾರಾದರೂ ಇನ್ವೆಸ್ಟಿಗೇಟರ್ಗೆ ಹೇಳ್ಬೋದಲ್ಲ, CIDಗೆ ಅಂತ ಹೇಳ್ತಾ ಇರ್ತಾರೆ. ಏನಂತೀರಾ ಅಂತ ಕೇಳಿದಾಗ ಅಜಿತ್, ಅಪ್ಪ ರಾಮ್, ನನ್ನ ಮಗನ ಮೇಲೆ ನಂಬಿಕೆ ಇದೆ, ಅವನೇ ಕಂಡು ಹಿಡಿತಾನೆ ಅಂತ ಹೇಳ್ತಾರೆ. ಹೌದಪ್ಪ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ, ಶಾರದೆ ಅತ್ತೆಗೆ ತೊಂದರೆ ಕೊಟ್ಟವ್ರನ್ನ, ನಮ್ಮ ಫ್ಯಾಮಿಲಿ ವಿಷಯಕ್ಕೆ ಬಂದವ್ರನ್ನ ಮಾತ್ರ ಎಲ್ಲೇ ಶೂಟೌಟ್ಸ್ ಮಾಡಿ ಸಾಯಿಸ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ಅವ್ನು ಹೇಳಿದ್ದನ್ನೆಲ್ಲ ಕೇಳಿ ಮನೆಯವರೆಲ್ಲರೂ ಶಾಕ್ ಆಗಿದ್ದಾರೆ. ಪುರುಷೋತ್ತಮ್ಗೆ ಪ್ರಜ್ಞೆ ಬಂದು ಸತ್ಯ ಎಲ್ಲ ಹೇಳ್ತಾನೆ. ಶಾರದಾ ಶ್ರವಣ್ಗೆ ಸಿಗ್ತಾಳ, ಭೂಮಿನೇ ಮನಸ್ವಿನಿ, ಮನಸ್ವಿನಿ ಅಂತ ಹೇಳ್ಕೊಂಬಂದಿರೋಳು ನಕಲಿ ಅಶ್ವಿನಿ ಅಂತ ಹೇಳಿ ಮುಂದಾದರೂ ಗೊತ್ತಾಗುತ್ತಾ ಅಂತ ಹೇಳಿಬಿಟ್ಟು ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.